ಪೊಲೀಸ್ ಅಧಿಕಾರಿ ಆಗ್ತೀನಿ ಮಿಸ್ ಅಂತ ಹೇಳಿದ್ರಂತೆ. ತಕ್ಷಣ ಇಡೀ ಕ್ಲಾಸಲ್ಲಿ ಕೂತಿರೋರೆಲ್ಲ ಜೋರಾಗಿ ನಕ್ಬಿಟ್ರಂತೆ. ಯಾಕೆ ನಕ್ಕಿದ್ರು ಅಂದರೆ, ಈ ಒಂದು ಹುಡುಗನ ಫಿಸಿಕಲ್ ಫಿಟ್ನೆಸ್ ಏನಿದೆ, ದೈಹಿಕವಾಗಿ ಆ ಹುಡುಗ ನೋಡೋಕ್ಕೆ ತುಂಬ ಸಣ್ಣ ಇದ್ನಂತೆ, ಒಂಥರ ಪೊಲೀಸ್ಗೆ ಏನು ಬೇಕು ಆ ಒಂದು ಫಿಸಿಕಲ್ ಬಾಡಿ ಇರಲಿಲ್ಲ ಅಂತೆ. ಅದಕ್ಕೆ ಎಲ್ಲರೂ ನಕ್ಬಿಟ್ರಂತೆ, ಇವನು ಪೊಲೀಸ್ ಆಗ್ತಾನಂತೆ, ಪೊಲೀಸ್ ಆಗ್ತಾನಂತೆ ಅಂತ. ಜೊತೆಗೆ ಅವನು ಬಡವ ಕೂಡ ಅಂತೆ, ಬಡತನದಲ್ಲಿ ಹುಟ್ಟಿದಾನೆ, ನೋಡೋಕೆ ಹಿಂಗಿದ್ದಾನೆ, ಇವನೆಲ್ಲಿಂದ ಪೊಲೀಸ್ ಆಗ್ತಾನೆ ಅಂತ ಹೇಳಿ ಅಂತ ಇದ್ರಂತೆ. ಪುಸ್ತಕಗಳ ಪರಿವರ್ತನೆ ಮಾಡಬೇಕು, ಪುಸ್ತಕಗಳಿಂದ ಪರಿವರ್ತನೆ ಮಾಡಬೇಕು ಅಂತ ನಿಮ್ಗೆ ಯಾಕೆ ಅನ್ನಿಸ್ತು ಅಂತ ಯಾರಾದರೂ ನನ್ನ ಕೇಳಿದ್ರೆ, ಅದಕ್ಕೆ ನನಗೆ ಸ್ಪಷ್ಟವಾದ ಯಾಕೆ ಮಾಡಬೇಕಂತ ಇದೆಯಾ ಅಂತ ಕೇಳಿದಾಗ್ಲೂ ನನಗೆ ಸ್ಪಷ್ಟವಾದ ಉತ್ತರ ಇದ್ದರೆ ನಾನು ಮಾಡಬೇಕಾದ್ರೆ ಯಾರು ಕೇಳಿದ್ರು ನಂಗೆ ಗೊತ್ತಿರುತ್ತೆ, ಆ್ಯಂಡ್ ನಾನು ಮಾಡೋ ದಾರಿ ನನಗೆ ಗೊತ್ತಿರುತ್ತೆ. ಅಂದರೆ ನಾನು ಹೇಳ್ತಿರೋದು, ನಮ್ಮ ಗುರಿಗಳಿಗೆ ಸ್ಪಷ್ಟವಾದ ಉತ್ತರ ಫಸ್ಟು ನಮಗಿರಬೇಕು. 70% ಕಷ್ಟ ಆಗೋದು ಮನಸ್ಸನ್ನು ಒಪ್ಸೋದ್ರಲ್ಲಿ. 70% ನಮಗೆ ಕಷ್ಟ ಆಗೋದು ಮನಸ್ಸನ್ನು ಒಪ್ಸೋದ್ರಲ್ಲಿ. ಮನಸ್ಸಿಗೆ ನಾವು ಟ್ರೈನ್ ಮಾಡೋದಕ್ಕೆ 70% ಕಷ್ಟ ಆಗತ್ತಂತೆ. ಇನ್ನು 30% ಉಳಿದಿದ್ದೆಲ್ಲ ತಂತಾನೇ ಆಗ್ಬಿಡುತ್ತೆ ಅಂತ ಹೇಳ್ತಾ ಇದ್ದಾರೆ. ನಮಸ್ತೆ. ಚಿಂತೆ ಬಿಡಿ Chill ಮಾಡಿ ಬರ್ದಿರೋದು ಶ್ವೇತಾ ಭಿಡೆ ಅವರ ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ನ ನೋಡೋಣ. ಆ್ಯಂಡ್ ಹೋಗೋಕ್ಕೆ ಮುಂಚೆ ನಿಜವಾಗ್ಲೂ ನಿಮ್ಗೆ ಇದರಿಂದ ಯೂಸ್ ಆಗ್ತಾ ಇದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಚೆನ್ನಾಗಿತ್ತು ಸೂಪರ್ ಅಂತ ಕಮೆಂಟ್ ಮಾಡೋಕ್ಕಿಂತ ನಿಮಗೇನು ಅರ್ಥ ಆಗ್ತಾ ಇದೆ ಅಂತ ಕಮೆಂಟ್ ಮಾಡಿ. Because last time ನಮ್ಮ ಹಳೆ ಅಂದರೆ ನಮ್ಮ ಒಂದು ಹಳೆ ಲಾಸ್ಟ್ ಟೈಮ್ ಓದಿದಂಥ ಪುಸ್ತಕದ ಆಥರ್ ಕೂಡ ಹೇಳ್ತಾ ಇದ್ರು, ಅಲ್ಲಿ ಏನು ಹಾಕ್ತಾರೆ ಅಲ್ವಾ ಬರ್ದಿರೋದು, ಅದು ಬಹಳ ಚೆನ್ನಾಗಿ ಇನ್ವಾಲ್ವ್ ಆಗ್ತಾ ಇದ್ದಾರೆ ಓದುಗರು ಅಂತ. ಆ್ಯಂಡ್ ಆ ರೀತಿ ಮಾಡಿದ್ರೇ ನಮಗೆ ಕಲಿಯೋಕೆ ಈಸಿ ಆಗುತ್ತೆ. ನೀವು ಯಾಕೆ ಶೇರ್ ಮಾಡಬೇಕು ಅಂದರೆ, ನೀವು ಅಟ್ಲೀಸ್ಟ್ ಅದನ್ನು ಹಂಚ್ಕೋಬೋದು, ಜೊತೆಗೆ ಬೇರೆಯವ್ರಿಗೂ ಕೂಡ ಈ ರೀತಿ ನೋಡಬೇಕು ಅಂತ ಬೇರೆಯವ್ರಿಗೂ ಸಹಾಯ ಆಗುತ್ತೆ ನೀವು ಹೇಳೋದ್ರಿಂದ. ಓಕೆ, ಸೊ ಆದಷ್ಟು ತುಂಬ ಜನಕ್ಕೆ ಇದನ್ನು ರೀಚ್ ಮಾಡ್ಸೋಣ. ಸೊ ನಮ್ಮ ಮುಂದಿನ ಚಾಪ್ಟರ್ನ ಹೆಸರೇನೆಂದರೆ, ಇದೊಂದು ಪವರ್ಫುಲ್ ಆಯುಧ. ಯಾವುದು ಪವರ್ಫುಲ್ ಆಯುಧ ಅಂತ ನೋಡೋಣ. ಇದೊಂದು ಪವರ್ಫುಲ್ ಆಯುಧ. ಓಕೆ, ತುಂಬ ಚೆನ್ನಾಗಿದೆ ಈ ಸ್ಟೋರಿ, ನಂಗೆ ತುಂಬ ಇಷ್ಟ ಆಯಿತು.
ಒಂದಿನ 10ನೇ ತರಗತಿಯ ಕೊನೆಯ ದಿನ ಅಂತೆ. ಶಿಕ್ಷಕರು ಮಕ್ಕಳನ್ನೆಲ್ಲ ಉದ್ದೇಶಿಸಿ ಸಾಧನೆಯ ಮಹತ್ವನ ಮಾತಾಡ್ತಾ ಇದ್ರಂತೆ. ಏನು ಮಾಡಬೇಕು, ಗುರಿಯನ್ನು ಹೇಗೆ ಇಟ್ಕೋಬೇಕು, ಹೇಗೆ ಬೆನ್ನತ್ತಬೇಕು, ಪರೀಕ್ಷೆನ ಹೇಗೆ ಓದಿದ್ರೆ ಒಳ್ಳೆ ಅಂಕ ಬರುತ್ತೆ, ಯಾವೆಲ್ಲ ಪ್ರಯತ್ನಗಳನ್ನು ನಾವು ಮಾಡಬೇಕು ಅಂತೆಲ್ಲ ಮಾತಾಡ್ತಾ ಇದ್ರಂತೆ. ಕೊನೆಯದಾಗಿ ಮಕ್ಕಳನ್ನ ಮಾತಾಡಿಸ್ತಾ ಯಾರು ಏನಾಗಬೇಕು ಅಂತ ಹೇಳಿ ಒಬ್ರೊಬ್ರೆ ಅಂತ ಕೇಳಿದಾಗ ಒಬ್ರೊಬ್ರು ಒಂದೊಂದನ್ನ ಹೇಳ್ತಾ ಇದ್ರಂತೆ. ಮೂಲೆಯಲ್ಲಿ ಒಂದು ಧ್ವನಿ ಬಂತಂತೆ. ಆ ಧ್ವನಿ, ನಾನು ಪೊಲೀಸ್ ಅಧಿಕಾರಿ ಆಗ್ತೀನಿ ಮಿಸ್ ಅಂತ ಹೇಳಿದ್ರಂತೆ. ತಕ್ಷಣ ಇಡೀ ಕ್ಲಾಸಲ್ಲಿ ಕೂತಿರೋರೆಲ್ಲ ಜೋರಾಗಿ ನಕ್ಬಿಟ್ರಂತೆ. ಯಾಕೆ ನಕ್ಕಿದ್ರು ಅಂದರೆ, ಈ ಒಂದು ಹುಡುಗನ ಫಿಸಿಕಲ್ ಫಿಟ್ನೆಸ್ ಏನಿದೆ, ದೈಹಿಕವಾಗಿ ಆ ಹುಡುಗ ನೋಡೋಕ್ಕೆ ತುಂಬ ಸಣ್ಣ ಇದ್ನಂತೆ. ಒಂಥರ ಪೊಲೀಸ್ಗೆ ಏನು ಬೇಕು ಆ ಒಂದು ಫಿಸಿಕಲ್ ಬಾಡಿ ಇರಲಿಲ್ಲ ಅಂತೆ. ಅದಕ್ಕೆ ಎಲ್ಲರೂ ನಕ್ಬಿಟ್ರಂತೆ, ಇವನು ಪೊಲೀಸ್ ಆಗ್ತಾನಂತೆ, ಪೊಲೀಸ್ ಆಗ್ತಾನಂತೆ ಅಂತ. ಜೊತೆಗೆ ಅವನು ಬಡವ ಕೂಡ ಅಂತೆ, ಬಡತನದಲ್ಲಿ ಹುಟ್ಟಿದಾನೆ, ನೋಡೋಕೆ ಹಿಂಗಿದ್ದಾನೆ, ಇವನೆಲ್ಲಿಂದ ಪೊಲೀಸ್ ಆಗ್ತಾನೆ ಅಂತ ಹೇಳಿ ಅಂತ ಇದ್ರಂತೆ. ಹಾಗೆ ಅವನ ಫ್ಯಾಮಿಲಿಯ ಒಂದು ಬ್ಯಾಕ್ಗ್ರೌಂಡ್ ನೋಡೋದಾದರೆ, ಕುಡಿದು ಮನೆಗೆ ಬಂದು ಹೊಡೆದು ಬೈದಾಡುವ ಅಪ್ಪನ ಕ್ರೌರ್ಯ. ಓಕೆ, ಮನೆಗೆ ಕುಡ್ಕೊಂಡು ಬಂದು ಅಮ್ಮನಿಗೆ ಹೊಡೆಯೋದು, ಮನೆಯಲ್ಲಿ ಅಪ್ಪನ ಒಂದು ಕ್ರೌರ್ಯನ ನೋಡಿಕೊಂಡು, ಶಾಲೆಯಲ್ಲಿ ಬಿಸಿ ಊಟನೇ ಅವ್ರಿಗೆ ಆ ಹುಡುಗಂಗೆ ಲಾಭ. ತರಗತಿಯ ಟಾಪರ್ ಕೂಡ ಏನೂ ಅಲ್ಲ, ಪ್ರಥಮ ದರ್ಜೆಯಲ್ಲಿ ಪಾಸಾಗ್ತಿದ್ದ ಸಾಮಾನ್ಯ ಹುಡುಗ. ಇಂಥ ಒಂದು ಹುಡುಗ ಸಡನ್ನಾಗಿ ನಾನು ಪೊಲೀಸ್ ಆಗ್ತೀನಿ ಅಂದ ತಕ್ಷಣ ನಂಬಕ್ಕೆ ಹೇಗೆ ಸಾಧ್ಯ? ಹಾಗಾಗಿ ಅವರೆಲ್ಲ ನಕ್ಕಿದ್ರಂತೆ. ಅದಾದ ಮೇಲೆ ಪರೀಕ್ಷೆಗಳನ್ನು ಮುಗಿಸ್ಕೊಂಡು ಎಲ್ಲರೂ ಅವರವರ ಮುಂದಿನ ದಾರಿನ ನೋಡಿಕೊಂಡು ವಿದ್ಯಾಭ್ಯಾಸವನ್ನು ಮುಂದುವರಿಸಿದ್ರಂತೆ. ವರ್ಷಗಳು ಉರುಳೋಯ್ತಂತೆ. ಅದಾದ ಮೇಲೆ ಅಂದು ಅದೇ ಶಾಲೆಯಲ್ಲಿ ಹಳೆ ವಿದ್ಯಾರ್ಥಿಗಳ ಸಂಘದಿಂದ ಒಂದು ಕಾರ್ಯಕ್ರಮ ಮತ್ತು ಸನ್ಮಾನ ಇತ್ತಂತೆ. ಈಗಾಗಲೇ ವಿವಿಧ ಹುದ್ದೆಗಳಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ಹಳೆ ವಿದ್ಯಾರ್ಥಿಗಳೆಲ್ಲ ಒಂದ್ ಕಡೆ ಸೇರಿದ್ರಂತೆ. ಶಿಕ್ಷಕರು ಅಂದರೆ ಅದೇ ಶಿಕ್ಷಕರು ಈಗ ಶಾಲೆಯ ಮುಖ್ಯ ಶಿಕ್ಷಕಿ ಆಗಿದ್ರಂತೆ. ಇವರು ಓದ್ಬೇಕಾರಿದ್ದಂಥ ಟೀಚರು ಇವಾಗ ಹೆಡ್ ಮಾಸ್ಟರ್ ಆಗಿದ್ರಂತೆ. ಓಕೆ, ಸೊ ಅಲ್ಲಿ ಬಂದಾಗ ಅವರು ಕಾರ್ಯಕ್ರಮದಲ್ಲಿ ವಿಶೇಷ ವ್ಯಕ್ತಿಯನ್ನು ಸನ್ಮಾನ ಮಾಡಿದ್ರಂತೆ. ಆ ಸನ್ಮಾನ ತಗೊಂಡಂಥ ಹುಡುಗನೇ ಅವತ್ತು ಯಾರು ಮೂಲೆಯಲ್ಲಿ ನಾನು ಪೊಲೀಸ್ ಆಗ್ತೀನಿ ಅಂತ ಹೇಳಿದ್ರು, ಅವಾಗೆಲ್ಲರೂ ನಕ್ಕಿದ್ರು. ಅದೇ ಹುಡುಗನಿಗೆ ಅದೇ ಸ್ಕೂಲಲ್ಲಿ ಸನ್ಮಾನ ಇತ್ತಂತೆ. ಯಾವ ಹುಡುಗ ಪೊಲೀಸ್ ಅಧಿಕಾರಿ ಆಗ್ತೀನಿ ಅಂತ ಹೇಳಿದ್ರು, ಯಾರೆಲ್ಲ ನಕ್ಕಿದ್ರು, ಅದೇ ಹುಡುಗಂಗೆ ಸನ್ಮಾನ ಇತ್ತು. ಅಲ್ಲಿರೋ ನೆರೆದಿರೋರೆಲ್ಲ ಸುಮಾರು ಮಂದಿಗೆ ಆಶ್ಚರ್ಯ ಆಯ್ತಂತೆ. ಅದು ಹೇಗಾಯ್ತು, ಅದು ಹೇಗೆ ಸಾಧ್ಯ, ಒಂಥರ ಮಾತಾಡೋಕ್ಕೆ ಶುರು ಮಾಡಿದ್ರಂತೆ, ಗುಸುಪಿಸು ಗುಸುಪಿಸು ಅಂತ ಮಾತಾಡೋಕ್ಕೆ ಶುರು ಮಾಡಿದ್ರಂತೆ. ಎಲ್ಲ ಸರದಿ ಮುಗಿದ ಮೇಲೆ ಇವನಿಗೆ ಮೈಕ್ ಮುಂದೆ ಬಂದು ನಿಂತು ಮಾತಾಡಿದ್ರಂತೆ. ಶಿಕ್ಷಕರು ಇವನನ್ನು ಈ ಸಾಧನೆ ಹೇಗಾಯಿತು ಅಂತ ವಿವರಿಸು ಅಂತ ಹೇಳಿದ್ರಂತೆ. ಆಗ ಅವರು ಮಾತಾಡೋಕ್ಕೆ ಶುರು ಮಾಡಿದ್ರಂತೆ. ಒಂದು ಅದ್ಭುತವಾದ ವಿಷಯ ನಾವೆಲ್ಲರೂ ತಿಳ್ಕೊಬೇಕಾಗಿರೋದು.
ಆ ಹುಡುಗ ಹೇಳಿದ್ರಂತೆ, ಆಗ ನನಗೆ ಬಡತನವಿತ್ತು, ನೋವಿತ್ತು, ಕಷ್ಟ ಇತ್ತು, ಚಿಂತೆಗಳಿತ್ತು, ಆದರೆ ನನ್ನ ಗುರಿ ಮಾತ್ರ ನಿಶ್ಚಳವಾಗಿತ್ತು. ಅಂದು ಶಾಲೆಯಲ್ಲಿ ಪೊಲೀಸ್ ಅಧಿಕಾರಿ ಆಗ್ತೀನಿ ಅಂದಾಗ ಮಿಸ್ ಕರೆದು ಕೇಳಿದ್ರು, ಯಾಕಾಗಿ ನೀನು ಪೊಲೀಸ್ ಆಗಬೇಕು ಅಂತ. ನನ್ನ ಉತ್ತರ ಕೂಡ ಸ್ಪಷ್ಟವಾಗಿತ್ತು. ಇಲ್ಲಿ ನಾವು ನೋಡ್ಕೋಬೇಕಾಗಿರೋದು, ತುಂಬ ಜನಕ್ಕೆ ನಾ ಏನಾದರೂ ಸಾಧನೆ ಮಾಡಬೇಕು ಅಂತಾರೆ ಅಥವಾ ಇಂಥದ್ದೇ ಸಾಧನೆ ಮಾಡಬೇಕು ಅಂತಾರೆ. ಯಾಕೆ ಅನ್ನೋ ಪ್ರಶ್ನೆ ಕೇಳಿದಾಗ ಅವ್ರಿಗೆ ಸ್ಪಷ್ಟವಾದ ಉತ್ತರ ಅದರಲ್ಲಿ ಇರೋದಿಲ್ಲ, ಯಾಕೆ ಅಂತ. ಈಗ ನಿಮ್ಗೆ ಯಾಕೆ ಪುಸ್ತಕಗಳ ಪರಿವರ್ತನೆ ಮಾಡಬೇಕು, ಪುಸ್ತಕಗಳಿಂದ ಪರಿವರ್ತನೆ ಮಾಡಬೇಕು ಅಂತ ನಿಮ್ಗೆ ಯಾಕೆ ಅನ್ನಿಸ್ತು ಅಂತ ಯಾರಾದರೂ ನನ್ನ ಕೇಳಿದ್ರೆ, ಅದಕ್ಕೆ ನನಗೆ ಸ್ಪಷ್ಟವಾದ ಯಾಕೆ ಮಾಡಬೇಕಂತ ಇದೆಯಾ ಅಂತ ಕೇಳಿದಾಗ್ಲೂ ನನಗೆ ಸ್ಪಷ್ಟವಾದ ಉತ್ತರ ಇದ್ದರೆ ನಾನು ಮಾಡಬೇಕಾದ್ರೆ ಯಾರು ಕೇಳಿದ್ರು ನಂಗೆ ಗೊತ್ತಿರುತ್ತೆ, ಆ್ಯಂಡ್ ನಾನು ಮಾಡೋ ದಾರಿ ನನಗೆ ಗೊತ್ತಿರುತ್ತೆ. ಅಂದರೆ ನಾನು ಹೇಳ್ತಿರೋದು, ನಮ್ಮ ಗುರಿಗಳಿಗೆ ಸ್ಪಷ್ಟವಾದ ಉತ್ತರ ಫಸ್ಟು ನಮಗಿರಬೇಕು. ಹಾಗೆ ಈ ಹುಡುಗಂಗೂ ಅದ್ರ ಬಗ್ಗೆ ಕಂಪ್ಲೀಟ್ ಕ್ಲಾರಿಟಿ ಇತ್ತಂತೆ. ಯಾಕೆ ನಾನು ಪೊಲೀಸ್ ಆದೆ ಅಂತ, ಪೊಲೀಸ್ ಆಗ್ಬೇಕು ಅಂದ್ಕೊಂಡಿದ್ದೀನಿ ಅಂತ ಟೀಚರ್ಗೆ ಹೇಳಿದ್ದಾರೆ. ಏನಂದರೆ, ಕುಡಿದು ಅಮ್ಮನಿಗೆ ಹೊಡೆಯುವ ನನ್ನಪ್ಪ ಅವರು ಎದುರ್ತಾ ಇದ್ದಿದ್ದು ಕೇವಲ ಪೊಲೀಸ್ ಕಂಡಾಗ ಮಾತ್ರ. ಕರೆಕ್ಟ್ ಅಲ್ವಾ? ಯಾರೇ ಆಗಿರ್ಬೋದು, ಸಾಫ್ಟ್ವೇರ್ ಆಗಿರ್ಬೋದು, ಡಾಕ್ಟರ್ ಆಗಿರ್ಬೋದು, ಇಂಜಿನಿಯರ್, ಯಾರು ಬಂದರೂ ಕೂಡ ಯಾರೂ ಅಷ್ಟು ಎದುರಲ್ಲ. ನಾವೆಲ್ಲ ಯಾರಿಗೆ ಹೆದರ್ತೀವಿ? ಈಗ ಯಾರೋ ಸಾಫ್ಟ್ವೇರ್ ನಿಂತಿರ್ತಾರೆ ಅಲ್ಲಿ, ನಾವು ತಲೆ ಕೆಡ್ಸ್ಕೊಳ್ಳಲ್ಲ. ಬಟ್ ಅಲ್ಲಿ ಯಾರೋ ಪೊಲೀಸ್ ಇದ್ದಾರೆ ಅಂದ ತಕ್ಷಣ ನಮಗೆ ಗೊತ್ತಿಲ್ದೇ ಒಂಚೂರು ನಾವು ಡೀಸೆಂಟ್ ಆಗಿಬಿಡ್ತೀವಿ, ಅಥವಾ ಏನೋ ಒಂದು ನಮಗೊಂದು ಒಳಗಡೆಯಿಂದ ಒಂದು ಅಲರ್ಟ್ ಬಂದ್ಬಿಡುತ್ತೆ, ಓ ಪೊಲೀಸ್ ಇದ್ದಾರೆ ಅಂತ. ಸೊ ನಾವು ಮಕ್ಳಿಗೂ ಹೇಳ್ತಾ ಇರ್ತೀವಿ ಗಲಾಟೆ ಮಾಡಿದಾಗ, ಪೊಲೀಸ್ ನೋಡು, ಪೊಲೀಸ್ ಬರ್ತಾರೆ ಅಂತ. ಅಂದರೆ ಪೊಲೀಸ್ ಅನ್ನೋದು ಏನಿದೆ, ಆ ಅಧಿಕಾರ ಏನಿದೆ, ಅದು ಒಂದು ರೀತಿ ಜನರಲ್ಲಿ ಭಯ ಇದೆ, ತಪ್ಪು ಮಾಡಬಾರ್ದಪ್ಪ ಅನ್ನೋದಿದೆ. ಓಕೆ, ಈ ಹುಡುಗವರ ತಂದೆ ಕೂಡ ಪೊಲೀಸ್ ಕಂಡಾಗ ಮಾತ್ರ ಹೆದರ್ತಾ ಇದ್ರಂತೆ, ಅವ್ರ ಮುಂದೆ ಮಾತ್ರ ಇವರು ತಲೆ ತಗ್ಸಿ ಕುತ್ಕೊಳ್ತಾ ಇದ್ರಂತೆ. ಅದೇ ಕಾರಣಕ್ಕೆ ನಾನು ಪೊಲೀಸ್ ಆಗಬೇಕು ಅಂತ ಯೋಚನೆ ಮಾಡಿದೆ. ಬೇರೆಯವ್ರನ್ನೆಲ್ಲ ನೋಡಿದಾಗ ನನಗೆ ಇನ್ಸ್ಪೈರ್ ಆಗಿಲ್ಲ, ಬಟ್ ಪೊಲೀಸ್ ನೋಡಿದಾಗ ನಂಗೆ ಯಾಕೆ ಇನ್ಸ್ಪೈರ್ ಆಯಿತು ಅಂದರೆ, ಈ ಥರ ತಪ್ಪು ಮಾಡಿದವರು ತಲೆ ತಗ್ಸೋದು ಅಥವಾ ಹೆದರ್ಕೊಂಡು ಕೂತ್ಕೊಳ್ಳೋದು ಪೊಲೀಸಿಗೆ ಮಾತ್ರ. ಅದಕ್ಕೆ ನಾನು ಪೊಲೀಸ್ ಆಗಬೇಕು ಅಂತ ನಂಗೆ ಸ್ಟ್ರಾಂಗಾಗಿ ಡಿಸೈಡ್ ಮಾಡಿದ್ದೆ. ಅಂದರೆ ಪೊಲೀಸ್ ಯಾಕೆ ಆಗಬೇಕು ಅನ್ನೋ ಸ್ಪಷ್ಟತೆ ಆ ಹುಡುಗನಲ್ಲಿ ಇತ್ತು. ಓಕೆ, ಸೊ ಇದನ್ನು ನಾನು ಇಟ್ಕೊಂಡಿದ್ದೆ. ಅದಾದ ಮೇಲೆ ಆ ಯೋಚನೆ ಬಂದ ದಿನದಿಂದ ಪೊಲೀಸ್ ಅಧಿಕಾರಿ ಆದಮೇಲೆ ನಾನು ಹೇಗೆ ವರ್ತಿಸಬೇಕು, ಏನೆಲ್ಲ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ಏನೆಲ್ಲ ಪ್ರಯತ್ನಗಳನ್ನ ಮಾಡಬೇಕು, ಯಾವ್ಯಾವ ಪ್ರಯತ್ನಗಳನ್ನು ಮಾಡಬೇಕು ಅನ್ನೋದ್ರ ಬಗ್ಗೆನೇ ನಾನು ಯೋಚನೆ ಮಾಡ್ತಾ ಇದ್ದೆ. ಆ ಯೋಚನೆ ಬಂದಾಗಿಂದನೇ ನಾನು ಆ ಒಂದು ಅಧಿಕಾರಕ್ಕೆ ಬಂದ ಮೇಲೆ ಏನೆಲ್ಲ ಮಾಡಬೇಕು ಅನ್ನೋದನ್ನೇ ನಾನು ನನಗೆ ಯೋಚನೆ ಬಂದಿದ್ದ ದಿನದಿಂದನೇ ನಾನು ಥಿಂಕ್ ಮಾಡ್ತಾ ಇದ್ದೆ ಅಂತ ಹೇಳ್ತಾ ಇರೋದು. ಅಂದರೆ ಪೊಲೀಸ್ ಆದಮೇಲೆ ನಾನು ಹೆಂಗಿರ್ತೀನಿ ಅಲ್ಲ, ಪೊಲೀಸ್ ಆಗೋಕ್ಕೆ ಮುಂಚೆನೇ ನಾನು ಪೊಲೀಸ್ ಆದಮೇಲೆ ಹೆಂಗಿರಬೇಕು ಅನ್ನೋದು ಕೂಡ ಈ ಹುಡುಗ ಯೋಚನೆ ಮಾಡ್ತಾ ಇದ್ನಂತ. ಸೊ ಯೋಚನೆ ಮಾಡ್ತಾ ಇದ್ದೆ.
ಹಾಗಾಗಿ ಬರೀ ಯೋಚನೆ ಮಾಡೋದು ಮಾತ್ರ ಅಲ್ಲ, ಅದಕ್ಕೆ ಬೇಕಾದಂಥ ಎಲ್ಲ ಪ್ರಯತ್ನಗಳನ್ನು ನಾನು ಮಾಡ್ತಾ ಇದ್ದೆ. ಹರಿದ ಬಟ್ಟೆಗಳು, ನೋವುಗಳು, ಹಸಿದ ಹೊಟ್ಟೆಯ ಚಿಂತೆಯನ್ನು ಮುಚ್ಚಿ ಹಾಕುವಂತೆ ಮುಂದಿನ ಕನಸುಗಳನ್ನಷ್ಟೇ ಯೋಚಿಸುತ್ತಾ ಇದ್ದೆ. ವೆರಿ ಇಂಪಾರ್ಟೆಂಟ್. ತುಂಬ ಜನ ಸಾಧನೆ ಮಾಡದೇ ಇರೋದಕ್ಕೆ ನೂರಾರು ಕಾರಣ ಕೊಡ್ತಾರೆ. ಬಟ್ ಇಲ್ಲಿ ನಾವು ನೋಡಬೇಕು, ಎಷ್ಟೇ ಕಷ್ಟ, ಎಷ್ಟೇ ನೋವು, ಎಷ್ಟೇ ಹಸಿವಿದ್ರೂ ಕೂಡ ಅದನ್ನೆಲ್ಲ ಮರೆಮಾಚೋದಕ್ಕೆ ತುಂಬ ಇಂಪಾರ್ಟೆಂಟ್ ಕನಸು ಕಾಣೋದು. ನಾವು ನಮ್ಮ ಭಾವನೆಗಳಿಗೊಂದು ಶಾಲೆಯ ಯಂಗ್ಸ್ಟರ್ಸ್ ಕ್ಲಾಸ್ಗಳಲ್ಲಿ ಮಾಡ್ತಾ ಇರ್ತೀವಿ, ಯುವ ಜನತೆಗೆ ಮಾಡೋ ಕ್ಲಾಸ್ಗಳಲ್ಲಿ ಮಾಡ್ತಾ ಇರ್ತೀವಿ. ಅವ್ರು ಯಾಕೆ ಅದು ಇದು ಡಿಸ್ಟ್ರಾಕ್ಷನ್ಸ್ ಆಗುತ್ತೆ, ಅಥವಾ ಯಾಕೆ ಅವ್ರಿಗೆ ಬರೀ ಈ ಸೂಸೈಡ್ ಅಟೆಂಪ್ಟ್ ಮಾಡ್ಕೊಳ್ಳೋದು ಈ ಥರದ್ದೆಲ್ಲ ಮೈಂಡ್ ಬರುತ್ತೆ, ಕೆಟ್ಟ ಚಟಗಳಿಗೆ ಯಾಕೆ ಬೀಳ್ತಾರೆ ಅಂದರೆ, ಒಂದು ಸ್ಟ್ರಾಂಗ್ ಕನಸು ಅವ್ರ ಹತ್ರ ಇರೋದಿಲ್ಲ, ಸ್ಟ್ರಾಂಗ್ ಡ್ರೀಮ್ ಇರೋದಿಲ್ಲ. ಯಾರಿಗೆ ಸ್ಟ್ರಾಂಗ್ ಡ್ರೀಮ್ ಇರುತ್ತೆ ಅವರು ಕೆಟ್ಟ ಅಭ್ಯಾಸಗಳಿಗೆ, ಚಟಗಳಿಗಾಗಿರ್ಬೋದು ಅಥವಾ ಡಿಸ್ಟ್ರಾಕ್ಷನ್ಸ್ ಆಗಲ್ಲ. ಸ್ಟ್ರಾಂಗ್ ಡ್ರೀಮ್ ಇಟ್ಕೊಂಡಿರೋರು ಡಿಸ್ಟ್ರಾಕ್ಷನ್ಸ್ ಆಗಲ್ಲ, ಗುರಿ ಮೇಲೆ ಫೋಕಸ್ ಮಾಡ್ತಾ ಇರ್ತಾರೆ. ಹಾಗೆ ಈ ಹುಡುಗ ಅವ್ರ ನೋವು, ಹಸಿವು ಎಲ್ಲವನ್ನೂ ಮರೆಮಾಚುವಂಥದ್ದು ಅವನ ಕನಸುಗಳಿಗಿತ್ತಂತೆ. ಆ ಕನಸುಗಳನ್ನು ಮಾತ್ರ ನಾನು ಯೋಚನೆ ಮಾಡ್ತಾ ಇದ್ದೆ. ಕನಸಿನ ಹುದ್ದೆಯನ್ನು ನಾನು ತಲುಪೋದಕ್ಕೆ ಏನೆಲ್ಲ ಮಾಡಬೇಕು ಅದೆಲ್ಲವೂ ಕೂಡ ನಾನು ಅವಾಗ್ಲಿಂದನೇ ಶುರು ಮಾಡಿದ್ದೆ ಅಂತ ಹೇಳಿದ್ರಂತೆ. ಅಂದೆ ನಿನ್ನದಾಗಲು ಎನ್ನುವ ಮನದ ಮಾತನ್ನು ಅಲ್ಲೇ ಮೊಟಕುಗೊಳಿಸಿ ಆಗುತ್ತದೆ. ಅಂದರೆ ನನಗಾಗತ್ತೆ ಅನ್ನೋದನ್ನು ಆವಾಗಲೇ ನಾವು ನನ್ನ ಕೈಲಾಗತ್ತೆ ಅನ್ನೋದನ್ನು ಫಸ್ಟು ನನ್ನ ಮನಸ್ಸಿಗೆ ನಾನು ಸಂತೈಸ್ಕೊಳ್ಬೇಕು. ನನ್ನ ಕೈಲಿ ಇದು ಸಾಧ್ಯ, ನನ್ನ ಕೈಲಿ ಇದಾಗತ್ತೆ ಅನ್ನೋದನ್ನು ಪದೇ ಪದೇ ನಾವು ನಮ್ಮ ಮನಸ್ಸಿಗೆ ಹೇಳ್ಕೊಳ್ತಾ ಇರಬೇಕಂತೆ. ಎಲ್ಲ ಪ್ರಯತ್ನದಲ್ಲೂ ಇದು ಬಹಳ ಇಂಪಾರ್ಟೆಂಟ್. ಮನಸ್ಸನ್ನು ಒಪ್ಸೋದಿದೆಯಲ್ಲ, ಅದು ತುಂಬ ಇಂಪಾರ್ಟೆಂಟ್. ನಾವು ಕೇಳಿದ್ದೀವಿ, ಮನ್ಸು ಮಾಡಿದರೆ ಏನಾದರೂ ಮಾಡಿಬಿಡ್ತೀನಿ ಅಂತ. ಮನ್ಸು ಯಾಕೆ ಮಾಡ್ತಾ ಇಲ್ಲ? ಸೊ ಮನ್ಸು ಮಾಡೋದನ್ನೇ ನಾವು ಫಸ್ಟು ಇಲ್ಲಿ ಕಲ್ತ್ಕೋಬೇಕಾಗಿದೆ, ಅದಕ್ಕೆ ನಾವು ಶ್ರಮ ಕೊಡಬೇಕಾಗಿದೆ. ಸೊ ಹಾಗಾಗಿ ಇಲ್ಲಿ ಏನಂದರೆ 70% ಕಷ್ಟ ಆಗೋದು ಮನಸ್ಸನ್ನು ಒಪ್ಸೋದ್ರಲ್ಲಿ. 70% ನಮಗೆ ಕಷ್ಟ ಆಗೋದು ಮನಸ್ಸನ್ನು ಒಪ್ಸೋದ್ರಲ್ಲಿ. ಮನಸ್ಸಿಗೆ ನಾವು ಟ್ರೈನ್ ಮಾಡೋದಕ್ಕೆ 70% ಕಷ್ಟ ಆಗತ್ತಂತೆ. ಇನ್ನು 30% ಉಳಿದಿದ್ದೆಲ್ಲ ತಂತಾನೇ ಆಗ್ಬಿಡುತ್ತೆ ಅಂತ ಹೇಳ್ತಾ ಇದ್ದಾರೆ. ಎಷ್ಟು ಸತ್ಯ ಅಲ್ವಾ? ಮನಸ್ಸಿಗೆ ಮಾಡಲೇಬೇಕು ಅಂತ ಬಂದಿದ್ದು ಎಷ್ಟೇ ಕಷ್ಟ ಆಗಲಿ, ಬೇರೆಯವ್ರಿಗಾಗಲಿಲ್ಲ ಅಂದ್ರೂ ನಮ್ಮ ಕೈಲಾಗುತ್ತೆ. ಕಾರಣ ಏನಂದರೆ ಮನಸ್ಸನ್ನು ಒಪ್ಸೋದೇ ಕಷ್ಟ. ಆ ಮನಸ್ಸನ್ನು ಒಪ್ಸೋ ಕಲೆ ನಾವು ಕಲ್ತ್ಕೊಂಡ್ಬಿಟ್ರೆ ಮಿಕ್ಕಿದ್ದೆಲ್ಲ ಈಸಿ. 70% ಆಫ್ ಕೆಲಸ ಮನಸ್ಸನ್ನು ಒಪ್ಸೋದ್ರಲ್ಲಿ ಇದೆಯಂತೆ. ಸೊ ಮನಸ್ಸನ್ನು ಒಪ್ಪಿಸ್ಕೊಂಡಿದ್ದೆ ನಾನು ನಿಜ. ಅತಿ ಕಷ್ಟವೆನ್ಸೋದು ಆಯಾ ಕೆಲಸಗಳನ್ನು ನಿಜವಾಗಿ ಮಾಡೋದ್ರಲ್ಲಿ ಅಲ್ಲ, ಅದನ್ನು ನಮ್ಮ ಮನಸ್ಸಲ್ಲಿ ಚಿತ್ರಿಸ್ಕೊಳ್ಳೋದು ಎಷ್ಟು ಇಂಪಾರ್ಟೆಂಟ್ ಅಂದರೆ ಸಖತ್ತಾಗಿದೆ ಪಾಯಿಂಟ್. ಅಂದರೆ ನಾವೇನೋ ಒಂದು ಕನಸು ಕಾಣ್ತೀವಿ, ಆ ಕನಸನ್ನು ಅಚೀವ್ ಮಾಡ್ಬೇಕಾದ್ರೆ ನಾವು ಮಾಡ್ತೀವಲ್ಲ ಕೆಲಸಗಳು, ಅದು ಆ್ಯಕ್ಚುಲಿ ಕಷ್ಟ ಅಲ್ಲ. ಆ ಕನಸನ್ನು ಕಣ್ಮುಚ್ಕೊಂಡು ವಿಸುಲೈಸ್ ಮಾಡ್ಕೊಳ್ಳೋಕೆ ನನಗೆ ಬರಬೇಕು, ಚಿತ್ರಿಸ್ಕೊಳ್ಳೋಕೆ ಬರಬೇಕು ನನಗೆ. ಪ್ರತಿದಿನ ಕೆಲವ್ರು ಹೇಳ್ತಾರೆ, ಮ್ಯಾಮ್ ನನಗೆ ವಿಸುಲೈಸೇಷನ್ನೇ ಮಾಡೋಕ್ಕೆ ಬರಲ್ಲ, ನನಗೆ ಕನಸಿದೆ ಮೇಡಮ್, ಆದರೆ ಅದು ಫೀಲ್ ಮಾಡೋಕ್ಕೆ ಬರಲ್ಲ, ಎಮೋಷನ್ಸ್ ಕೊಡೋಕ್ಕೆ ಬರಲ್ಲ ಅಂತ. ಅಲ್ಲೇ 70% ನಾವು ಕೆಲಸ ಮಾಡಬೇಕಾಗಿರೋದು, ಅದನ್ನೇ ನಾವು ಮಾಡಬೇಕಾಗಿರೋದು. ಆ್ಯಂಡ್ ನಮ್ಮ ಸ್ಕೂಲಲ್ಲಿ ಡ್ರೀಮ್ ಹೇಗೆ ಮಾಡಬೇಕು, ಡ್ರೀಮ್ ವಿಸುವಲೈಸ್ ಹೇಗೆ ಮಾಡಬೇಕು ಅಂತ ನಾವು ಹೇಳ್ತಾ ಇರ್ತೀವಿ. ಬಟ್ ಸ್ಟಿಲ್ ನಾನು ಏನು ಹೇಳೋದು ಅಂದರೆ, ಬರೀ ಡ್ರೀಮ್ನ ಅಚೀವ್ ಮಾಡೋಕ್ಕೆ ಕೆಲಸ ಮಾಡಿದ್ರೆ ಸಾಲಲ್ಲ. ಆ ಕೆಲಸನ, ಸಾರಿ, ಆ ಡ್ರೀಮನ್ನು ನಾವು ಫಸ್ಟು ನಮ್ಮ ಸಬ್ಕಾನ್ಷಿಯಸ್ಗೆ ಫೀಡ್ ಮಾಡಬೇಕು, ಅದನ್ನು ಚಿತ್ರಿಸ್ಕೊಳ್ಬೇಕು, ವಿಸುವಲೈಸ್ ಮಾಡ್ಕೋಬೇಕು. 70% ಅದೇ ಕೆಲಸ, ಇನ್ನು ಮಿಕ್ಕಿದ 30% ನಾವು ಕೆಲಸ ಮಾಡೋದ್ರಲ್ಲಿದೆ ಅಷ್ಟೇ. ಹಾಗಾಗಿ ನಮ್ಮ ಮನಸ್ಸನ್ನು ಅದರ ಅಡೆತಡೆಗಳನ್ನು ಆಳವಾಗಿ ಯೋಚಿಸುತ್ತದೆ. ಆಗ ನಮ್ಮ ಮನಸ್ಸು ಏನೇನು ಅಡೆತಡೆಗಳು ಬರುತ್ತೆ ಅನ್ನೋದನ್ನು ಆಳವಾಗಿ ಯೋಚನೆ ಮಾಡುತ್ತೆ, ಪ್ರತಿಕೂಲ ಪರಿಸ್ಥಿತಿಗಳನ್ನು ಲೆಕ್ಕ ಹಾಕುತ್ತೆ, ಹೇಗೆ ಲೆಕ್ಕ ಹಾಕಬೇಕು ಅದನ್ನು ವಿನ್ ಮಾಡೋಕ್ಕೆ ಅಂತ ಸಮಸ್ಯೆಗಳನ್ನು ಹುಡುಕತ್ತೆ. ಅದೇ ಹೆಚ್ಚಾದಾಗ ನಮ್ಮನ್ನು ನಾವು ಮಾಡಬೇಕಾದ ಕೆಲಸದಿಂದ ಅದು ವಿಮುಕ್ತಿಗೊಳಿಸ್ಬಿಡುತ್ತೆ. ಅಂದರೆ ನಮ್ಮ ಮನಸ್ಸು ನಾವು ಟ್ರೈನ್ ಮಾಡಲಿಲ್ಲ ಅಂದರೆ, ನಮ್ಮ ಮನಸ್ಸಿಗೆ ನಾವು ಫೀಡ್ ಮಾಡಲಿಲ್ಲ ಅಂದರೆ, ನಮ್ಮ ಮನಸ್ಸಿಗೆ ನಾವು ಅಚೀವ್ ಮಾಡಬೇಕಾಗಿರೋ ಅನ್ನೋ ಕನಸನ್ನು ವಿಸುವಲೈಸ್ ಮಾಡಲಿಲ್ಲ ಅಂದರೆ, ಚಿತ್ರಣ ಮಾಡ್ಕೊಳ್ಳಿಲ್ಲ ಅಂದರೆ, ಮನಸ್ಸು ಅದು ಏನಾರು ಅಡ್ಡ ಬಂದುಬಿಟ್ರೆ, ಸೋತೋಗ್ಬಿಟ್ರೆ, ಅವ್ರೇನಾರು ಅಂದ್ಬಿಟ್ರೆ ಅಂತ ಫಸ್ಟ್ ಯೋಚನೆ ಮಾಡುತ್ತಂತೆ. ನನ್ನ ಕೈಲಿ ಆಗಲ್ಲ ಅನ್ನೋ ಥರ ಫೀಲ್ ಆಗತ್ತಂತೆ. ಅದಾದ ಮೇಲೆ ಆ ಕನಸನ್ನು ಮಾಡದೇ ಇರೋಕ್ಕೆ ಏನೆಲ್ಲ ಕಾರಣ ಕೊಡಬೇಕು ಅನ್ನೋ ಕಾರಣಗಳನ್ನು ಹುಡ್ಕೋತಂತೆ. ಆಮೇಲೆ ಆ ಕನಸುಗಳನ್ನು ಅಚೀವ್ ಮಾಡೋ ದಾರಿಯಲ್ಲಿ ಬರೀ ಸಮಸ್ಯೆಗಳನ್ನು ಹುಡ್ಕೋತಂತೆ. ಎಲ್ಲ ಹುಡುಕ್ಬಿಟ್ಟು ಕೊನೆಗೆ ನನಗಿದಾಗಲ್ಲ ಅಂದ್ಬಿಟ್ಟು ನಮ್ಮನ್ನು ಆ ಡ್ರೀಮಿಂದ ದೂರ ಮಾಡಿಬಿಡುತ್ತಂತೆ, ಕ್ವಿಟ್ ಮಾಡಿಸ್ಬಿಡುತ್ತಂತೆ. ಅದಕ್ಕೋಸ್ಕರನೇ ನಾವು ಫಸ್ಟು ಟ್ರೈನ್ ಮಾಡಬೇಕಾಗಿರೋದು ನಮ್ಮ ಮನಸ್ಸಿಗೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಹಾಗಾಗಿ ಹಾಗೆ ನೋಡಿದ್ರೆ ನಮ್ಮ ನಿಜವಾದ ಶತ್ರು ಕೂಡ ನಮ್ಮ ಮನಸ್ಸೇ, ನಮ್ಮ ನಿಜವಾದ ಮಿತ್ರ ಕೂಡ ನಮ್ಮ ಮನಸ್ಸೇ. ಸೊ ಒಮ್ಮೆ ಅದರ ಬಾಯಿ ಮುಚ್ಚಿಸಿ, ನಾನೇ ನಿನ್ನ ಕೈಲಿ ಆಗಲ್ಲ ಅಂತ ಏನೇನೋ ಓಡ್ತಿರತ್ತಲ್ಲ ಮೈಂಡಲ್ಲಿ, ಫಸ್ಟು ನೀವು ಅದ್ರ ಬಾಯಿ ಮುಚ್ಚಿಸಿ, ನಾನು ಎಲ್ಲವನ್ನೂ ಮಾಡಿಬಿಡ್ತೀನಿ ಎಂದು ಗಟ್ಟಿ ಮಾಡಿಕೊಂಡು ನೀವೇನಾದರೂ ಹೊರಟು ಬಿಟ್ರೆ, ಹೊರಟು ಬಿಡಿ, ನೋಡೋಣ ಅದೇನಾಗುತ್ತೆ ಅಂತ. ಸೊ ನೀವು ಆ ಒಂದು ಭಯನೇ ಎದುರು ಬಿಟ್ಟು ಮೂಲೆ ಸೇರಿಬಿಡುತ್ತೆ. ಗೆಲುವು ತನ್ನಿಂದ ತಾನೇ ಬಂದು ನಿಮ್ಮ ಜೊತೆಯಲ್ಲಿ ನಿಲ್ಲುತ್ತೆ. ಒಂದು ಕ್ರಿಯೆಯನ್ನು ಸಾಧನೆಯನ್ನಾಗಿ ಬದಲಾಯಿಸುವ ಪವರ್ಫುಲ್ ಅಸ್ತ್ರವೇ ನಮ್ಮದೇ ಮನಸ್ಥಿತಿ. ಅದೊಂದು ಅಭ್ಯಾಸವಾದರೆ ಮತ್ಯಾವ ಅಡ್ಡಿಯೂ ಇಲ್ಲ, ಗೆಲುವೆಲ್ಲ ನಿಮ್ಮದೇ. ಸೊ ಪವರ್ಫುಲ್ ಆಯುಧ ಯಾವುದು? ನಮ್ಮ ಹತ್ರ ಭಗವಂತ ಎಲ್ಲರಿಗೂ ಕೊಟ್ಬಿಟ್ಟಿದ್ದಾರೆ ಒಂದು ಪವರ್ಫುಲ್ ಆಯುಧ. ಅದು ಯಾವುದು ಅಂದರೆ ನಮ್ಮ ಮನಸ್ಸು. ನಮ್ಮ ಮನಸ್ಸನ್ನು ನಾವು 70% ಅಂದರೆ 70% ಅಷ್ಟು ನಮ್ಮ ಟೈಮು, ಎನರ್ಜಿ ಹಾಕಬೇಕಾಗಿರೋದು ನಮ್ಮ ಮನಸ್ಸನ್ನು ರೆಡಿ ಮಾಡ್ಕೊಳ್ಳೋದ್ರ ಮೇಲೆ, ನಮ್ಮ ಮನಸ್ಸನ್ನು ನಾವು ಟ್ಯೂನ್ ಮಾಡ್ಕೊಳ್ಳೋದ್ರ ಮೇಲೆ, ಮನಸ್ಸನ್ನು ಸ್ಥಿರವಾಗಿಟ್ಕೊಳ್ಳೋದ್ರ ಮೇಲೆ, ಮನಸ್ಸಿನ ಮೇಲೆ 70% ಎಫರ್ಟ್ನ ನಾವು ಹಾಕಿ ಟ್ರೈನ್ ಮಾಡಿದ್ರೆ ಖಂಡಿತವಾಗ್ಲೂ ಇನ್ನು 30% ತಂತಾನೇ ಕೆಲಸ ಆಗತ್ತೆ. ಇದಕ್ಕೆ ನಮ್ಮ ಜಗತ್ತಲ್ಲಿ ಸಾಕಷ್ಟು ಉದಾಹರಣೆಗಳಿದೆ. ಅಸಾಧ್ಯವಾಗಿರೋದನ್ನು ಸಾಧ್ಯ ಮಾಡಿರೋರು ಅವರ ಮನಸ್ಸಿನಲ್ಲಿ ಫಸ್ಟು ಅದು ಸಾಧ್ಯ ಅಂತ ಯಾರು ಅಂದ್ಕೊಂಡಿದ್ದಾರೆ ಅವ್ರು ಮಾತ್ರನೇ ಇವತ್ತು ಅಸಾಧ್ಯವಾಗಿರೋದನ್ನು ಸಾಧ್ಯ ಮಾಡಿರೋದು. ಇನ್ನು ಮಿಕ್ದವ್ರಿಗೆಲ್ಲ ಅದು ಅಸಾಧ್ಯನೇ.
ಇಡೀ ಜಗತ್ತಲ್ಲಿ ಅಸಾಧ್ಯ ಅನ್ನೋದೇ ಇಲ್ಲ, ಯಾರಿಗೆ ಸಾಧ್ಯ ಅನ್ಸುತ್ತೆ ಅವ್ರಿಗೆಲ್ಲ. ಓಕೆ, ಸೊ ನಮ್ಮ ಜೊತೆಯಲ್ಲಿರುವಂತಹ ಒಂದು ಪವರ್ಫುಲ್ ಆಯುಧ ಅದು ನಮ್ಮ ಮನಸ್ಸು. ಹಾಗಿದ್ರೆ ಈಗ ನೀವು ನಿಮ್ಮ ಮನಸ್ಸಿನಲ್ಲಿ ಒಂದು ಡ್ರೀಮ್ನ ಇಟ್ಕೊಳ್ಳಿ, ನಿಮ್ಮ ಜೀವನದಲ್ಲಿ ಒಂದು ಕನಸನ್ನು ಇಟ್ಕೊಳ್ಳಿ, ಅಥವಾ ಏನು ಸಾಧನೆ ಮಾಡಬೇಕು ಅಂತಿದ್ದೀರಾ ಫಸ್ಟು ಕ್ಲಾರಿಟಿ ತಗೊಳ್ಳಿ, ಅದಕ್ಕೆ ಬೇಕಾದಂಥ ಕೆಲಸಗಳನ್ನೆಲ್ಲ ಪ್ಲ್ಯಾನ್ ಮಾಡಿ ಏನೇನು ಮಾಡಬೇಕು ಮಾಡಿ. ಆದರೆ ಮೊದಲು ನಿಮ್ಮ ಮನಸ್ಸಿಗೆ ಒಪ್ಪಿಸಿ, ನಾನು ಇದನ್ನು ಮಾಡೇ ಮಾಡ್ತೀನಿ, ಇದನ್ನು ನಾನು ಮಾಡಲೇಬೇಕು, ಆ್ಯಂಡ್ ಅದಕ್ಕೊಂದು ಸ್ಪಷ್ಟ ಕಾರಣ ಇರಲಿ, ಯಾಕೆ ಮಾಡಬೇಕು ಅಂತ ಇದ್ದೀನಿ ಅಂತ. ಈ ಎಲ್ಲ ಕ್ಲಾರಿಟಿ ನಿಮ್ಮ ಕನಸುಗಳನ್ನು ಅಚೀವ್ ಮಾಡೋಕ್ಕೆ, ಸ್ಪೀಡಾಗಿ ಅಚೀವ್ ಮಾಡೋಕ್ಕೆ ಸಪೋರ್ಟ್ ಮಾಡುತ್ತೆ. ಹಾಗೆ ನಿಮ್ಮ ಹತ್ರನೂ ಈ ಪವರ್ಫುಲ್ ಆಯುಧ ಇದೆ. Thank you.